ANMR ನ್ಯೂಸ್ಗೆ ಸ್ವಾಗತ. SRK interiors Chintamani. ಚಿಂತಾಮಣಿಯಲ್ಲಿ ಮೊಟ್ಟ ಮೊದಲ ಬಾರಿಗೆ UV marble sheets installation square feet ಕೇವಲ 170ರಿಂದ ಪ್ರಾರಂಭ. ಪೇಂಟು ಪಟ್ಟಿ ಇಲ್ಲದೆ ಡೈರೆಕ್ಟ್ ಗೋಡೆಗೆ ಇನ್ಸ್ಟಾಲ್ ಮಾಡಬಹುದು ಹಾಗೂ ಪದೇ ಪದೇ ಪೇಂಟಿಂಗ್ ಮಾಡಿಸುವ ಅವಕಾಶವಿರುವುದಿಲ್ಲ. ಲೋ ಮೇಂಟೆನೆನ್ಸ್. ಗ್ರಾಹಕರಿಗೆ ಅನುಕೂಲವಾಗುವ ಅತಿ ಕಡಿಮೆ ಬೆಲೆಯಲ್ಲಿ ಮನೆ ಹಾಗೂ ಇಂಟೀರಿಯರ್ಸ್ಗೆ ಸಂಬಂಧಿಸಿದ ಎಲ್ಲ ಕೆಲಸಗಳನ್ನು ಮಾಡಿಕೊಡುತ್ತೇವೆ. ನಮ್ಮಲ್ಲಿ UV marble sheets, 3D marble, vertical glass, false ceiling, stone panels, modular kitchen, wardrobe, TV unit, hydraulic bed furniture ಹಾಗೂ ಮನೆಗೆ ಸಂಬಂಧಿಸಿದ ಎಲ್ಲ ರೀತಿಯ ಕೆಲಸಗಳನ್ನು ಮಾಡುತ್ತೇವೆ. ಇನ್ನೇಕೆ ತಡ? ಇಂದೇ ಭೇಟಿ ನೀಡಿ ನಿಮ್ಮ ನೆಚ್ಚಿನ SRK interior, Chelur ರಸ್ತೆ, 3ನೇ ಕ್ರಾಸ್, ಚಿಂತಾಮಣಿ. ಮೊಬೈಲ್ ಸಂಖ್ಯೆ 7019549295. ನೆಲಗಡಲೆ ಬೆಳೆಯಲ್ಲಿ ಸ್ಲ್ಯಾಗ್ ಆಧಾರಿತ ಜಿಪ್ಸಂನ ಮೌಲ್ಯಮಾಪನ. ಸ್ಲ್ಯಾಗ್ ಆಧಾರಿತ ಜಿಪ್ಸಮ್ ಕಬ್ಬಿಣ ಮತ್ತು ಸ್ಟೀಲ್ ಕಾರ್ಖಾನೆಗಳ ಒಂದು ಮೌಲ್ಯವರ್ಧಿತ ಉತ್ಪನ್ನವಾಗಿದೆ ಎಂದು ಪ್ರಧಾನ ಸಂಶೋಧಕರಾದ ಡಾಕ್ಟರ್ NB Prakash ಅವರು ಹೇಳಿದರು. ಬೆಂಗಳೂರಿನ GKVKಯ ಮಣ್ಣು ವಿಜ್ಞಾನ ವಿಭಾಗ, ಚಿಂತಾಮಣಿಯ ಕೃಷಿ ವಿಜ್ಞಾನ ಕೇಂದ್ರ ಹಾಗೂ ಜಮ್ಶೆಡ್ಪುರದ ಟಾಟಾ ಸ್ಟೀಲ್ ಸಹಯೋಗದಲ್ಲಿ ಚಿಂತಾಮಣಿ ತಾಲೂಕಿನ ಮುಂಗಾನಹಳ್ಳಿ ಹೋಬಳಿ ಸೋಮಕಲಹಳ್ಳಿಯ ಭರತ್ರವರ ರೈತರ ಹೊಲದಲ್ಲಿ ಹಮ್ಮಿಕೊಂಡಿದ್ದ ನೆಲಗಡಲೆ ಬೆಳೆಯಲ್ಲಿ ಸ್ಲ್ಯಾಗ್ ಆಧಾರಿತ ಜಿಪ್ಸಮ್ ಮೌಲ್ಯಮಾಪನ ಹಾಗೂ ಕ್ಷೇತ್ರೋತ್ಸವ ಕಾರ್ಯಕ್ರಮಗಳನ್ನು ಉದ್ಘಾಟಿಸಿ ಅವರು ಮಾತನಾಡುತ್ತಿದ್ದರು. ಸ್ಲ್ಯಾಗ್ ಆಧಾರಿತ ಜಿಪ್ಸಮ್ನಲ್ಲಿ ಸುಣ್ಣ ಮತ್ತು ಗಂಧಕದ ಜೊತೆ ಲಘು ಪೋಷಕಾಂಶಗಳಾದ ಕಬ್ಬಿಣ, ಮ್ಯಾಂಗನೀಸ್ ಮತ್ತು ಪ್ರಯೋಜನಕಾರಿ ಪೋಷಕಾಂಶದ ಸಿಲಿಕಾನ್ ಅಂಶವನ್ನು ಹೊಂದಿದೆ. ನಮ್ಮ ರಾಷ್ಟ್ರದಲ್ಲಿ ಗಂಧಕದ ನಿಕ್ಷೇಪ ಅದಿರು ಇಲ್ಲದಿರುವುದರಿಂದ ನಾವು ಇದನ್ನು ಆಮದು ಮಾಡಿಕೊಳ್ಳುವ ಅನಿವಾರ್ಯತೆ ಇದ್ದು, ಮುಂದಿನ ದಿನಗಳಲ್ಲಿ ಆಮದಿನ ಮೇಲೆ ಹೆಚ್ಚಿನ ಅವಲಂಬನೆಯನ್ನು ಸೃಷ್ಟಿಸುತ್ತದೆ ಎಂದರು. ಇನ್ನು ಈ ಸನ್ನಿವೇಶದಲ್ಲಿ ಕಬ್ಬಿಣ ಮತ್ತು ಉಕ್ಕಿನ ಉದ್ಯಮದಿಂದ ಉಪ ಉತ್ಪನ್ನವಾಗಿ ಹೆಚ್ಚಿನ ಪ್ರಮಾಣದಲ್ಲಿ ಲಭ್ಯವಿರುವ ಸ್ಲಾಗ್ ಆಧಾರಿತ ಜಿಪ್ಸಮನ್ನು ಕೃಷಿ ಉತ್ಪಾದನೆಗೆ ಅಗ್ಗದ ಮತ್ತು ಪರ್ಯಾಯ ಗಂಧಕದ ಮೂಲಕವಾಗಿ ಬಳಸಬಹುದಾಗಿದೆ ಎಂದು ಪ್ರಧಾನ ಸಂಶೋಧಕರಾದ ಡಾಕ್ಟರ್ NB Prakash ಅವರು ರೈತರಿಗೆ ಅರಿವು ಮೂಡಿಸಿದರು. ಇನ್ನು ಕೃಷಿ ಇಲಾಖೆಯ ಕೃಷಿ ಅಧಿಕಾರಿ ಹಾಗೂ ಯೋಜನೆಯ ಸಹ ಸಂಶೋಧಕರಾದ ಡಾಕ್ಟರ್ ಸ್ವಾತಿ ಮಾತನಾಡಿ, ನೆಲಗಡಲೆ ಬೆಳೆಯು ಭಾರತ ದೇಶದ ಒಂದು ಉತ್ತಮ ಎಣ್ಣೆ ಬೆಳೆಯಾಗಿದ್ದು, ಈ ಬೆಳೆಯನ್ನು ಸುಮಾರು 4.5 ಮಿಲಿಯನ್ ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆಯುತ್ತಿದ್ದು, ಒಟ್ಟು 6.77 ಮಿಲಿಯನ್ ಟನ್ ಉತ್ಪಾದನೆ ಮಾಡಲಾಗುತ್ತಿದೆ. ಕರ್ನಾಟಕ ರಾಜ್ಯವು 6ನೇ ಸ್ಥಾನದಲ್ಲಿದ್ದು, ಸುಮಾರು 13.71 ಲಕ್ಷದ ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆಯುತ್ತಿದ್ದು, 11.21 ಲಕ್ಷ ಟನ್ ಉತ್ಪಾದನೆ ಮಾಡುತ್ತಿದೆ. ಈ ಬೆಳೆಗೆ ಸರಿಯಾದ ಪ್ರಮಾಣದಲ್ಲಿ ರಸಗೊಬ್ಬರಗಳ ಜೊತೆಗೆ ಗಂಧಕದ ಅವಶ್ಯಕತೆ ಇದೆ. ಎಣ್ಣೆ ಅಂಶವನ್ನು ಹೆಚ್ಚಿಸಲು ತುಂಬ ಉಪಕಾರಿಯಾಗಿದೆ ಎಂದರು. ಕೃಷಿ ವಿಜ್ಞಾನ ಕೇಂದ್ರದ ಬೇಸಾಯ ಶಾಸ್ತ್ರದ ವಿಜ್ಞಾನಿ ವಿಶ್ವನಾಥ್ರವರು ಮಾತನಾಡುತ್ತಾ, ನೆಲಗಡಲೆ ಬೆಳೆಯು ಸಮಗ್ರ ಬೆಳೆ ಪದ್ಧತಿ, ಬೆಳೆ, ಅಂತರ ಬೆಳೆ ಹಾಗೂ ಮಣ್ಣಿನ ಮೇಲಾಗುವ ಉಪಯೋಗದ ಬಗ್ಗೆ ತಿಳಿಸಿಕೊಟ್ಟರು.
ಇನ್ನು ಮಣ್ಣು ವಿಜ್ಞಾನಿ ಡಾಕ್ಟರ್ ಸಂಧ್ಯಾ ಕೇರೆ ಅವರು ಮಣ್ಣಿನ ಆರೋಗ್ಯ ಸುಧಾರಿಸುವಲ್ಲಿ ಸಾವಯವ ಗೊಬ್ಬರ, ಹಸಿರೆಲೆ ಗೊಬ್ಬರ ಮತ್ತು ಜೈವಿಕ ಗೊಬ್ಬರ ಬಳಕೆ ಹಾಗೂ ನೀರು ಮತ್ತು ಮಣ್ಣಿನ ಸಮರ್ಪಕ ನಿರ್ವಹಣೆಯ ಬಗ್ಗೆ ಮಾಹಿತಿ ನೀಡಿದರು. ಇನ್ನು ಕಾರ್ಯಕ್ರಮದಲ್ಲಿ 65 ಮಂದಿ ರೈತರು ಭಾಗವಹಿಸಿ ವಿಜ್ಞಾನಿಗಳು ನೀಡಿದ ಸಲಹೆ ಮತ್ತು ಸೂಚನೆ ಹಾಗೂ ಪ್ರಾತ್ಯಕ್ಷತೆಯ ಮೂಲಕ ಅನುಭವವನ್ನು ಸಹ ಪಡೆದುಕೊಂಡರು.
200 ಲೀಟರ್ ಡ್ರಮ್ ತಗೋಬೇಕಾಗುತ್ತೆ. ತಗೊಂಡ್ಬಿಟ್ಟು ಇದಕ್ಕೆ 2 ಕೆಜಿ ಬೆಲ್ಲ ಬೇಕು. 3 ಕೆಜಿ ಹಾಕ್ಬೇಕಾಗುತ್ತೆ. 2 ಕೆಜಿ ಆದ್ರೆ ಸ್ವಲ್ಪ ಪರಿಣಾಮ ತೋರಿಸ್ತಾ ಇಲ್ಲ. ಇವಾಗ ನಾವು ಹೇಳ್ತಾ ಇರೋದು 3 ಕೆಜಿ ಬೆಲ್ಲ. ಬೆಲ್ಲ ಅಂತಂತಂದ್ರೆ ಯಾವ ತರ ಬೆಲ್ಲ ಅಂತಂದ್ರೆ ಕಪ್ಪು ಬೆಲ್ಲ ಇರ್ಬೇಕು. ಈಗ ನಿಮ್ಮ ಊರಲ್ಲಿ ಸಿಗುತ್ತೆ ಬೆಲ್ಲ. ನಾ ಕೇಳಿದೆ ಆನಂದ್ಗೆ, ಬೆಲ್ಲ ಯಾವ ತರ ನಿಮ್ ಊರಲ್ಲಿ ಸಿಕ್ತಂತಂದ್ರೆ ಅದು ಬೆಳ್ಳಗಿದೆ. ಅದು ಯಾವುದೇ ಕಾರಣಕ್ಕೂ ಉಪಯೋಗ ಮಾಡಿದ್ರೆ ಪರಿಣಾಮ ಸಿಗಲ್ಲ. ಕಪ್ಪು ಬೆಲ್ಲ, ನಾಟಿ ಬೆಲ್ಲ, ಮುದ್ದೆ ಬೆಲ್ಲ ಈ ತರ ಸಿಗುತ್ತಲ್ಲ, ಅದನ್ನ ತಗೊಂಡ್ಬಿಟ್ಟು ಬಳಕೆ ಮಾಡ್ಬೇಕಾಗುತ್ತೆ. ಎಲ್ಲಿ ಸಿಗುತ್ತೆ ಅಂತ ಅಂದ್ಬಿಟ್ರೆ ಎಲ್ಲಿ ಸಿಗುತ್ತೋ ಅಲ್ಲಿ ಹುಡುಕಾಡ್ಕೊಂಡು ಹೋಗಿ ತರಬೇಕಾಗುತ್ತೆ. ಮಂಡ್ಯ ಕಡೆ ಎಲ್ಲ ಸಿಗುತ್ತೆ, ಅಥವಾ ಸ್ವಲ್ಪ ಜನ ಚಿಂತಾಮಣಿಯಲ್ಲಿ ಮಾರಾಟ ಮಾಡೋರು ಇದ್ದಾರೆ, ಏನೋ ಕಪ್ಪು ಬೆಲ್ಲ.